ಅದು ಹಿಂದೆ ವಿಷಯಕ್ಕೆ ಹೋಗಬೇಕು ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಲಿ ವಿಷ್ಣುವರ್ಧನ್ ಅವರಿಗೆ ಹುಬ್ಳಿಲಿ ಸನ್ಮಾನ ಇಟ್ಕೊಂಡಿದ್ರು.
ಹಾಂ
ಆಗ ಮಾಧ್ಯಮದವ್ರನ್ನೆಲ್ಲ ಕರ್ಕೊಂಡೋಗಿದ್ದೆ ಇಲ್ಲಿಂದನೇ ಬಸ್ ಮಾಡಿ.
ಹ್ಞೂ ಹ್ಞೂ
ಆಗ ಅವ್ರ ತಂದೆ ನಾರಾಯಣ ಸ್ವಾಮಿಯವರು ಬಂದಿದ್ದರು, ವಿಜಯ ಸಾರಥಿ ಅವರು ಸಿನಿಮಾ ಪತ್ರಕರ್ತನೆಲ್ಲ ಅವರು ಕರ್ಕೊಂಡು ಹೋಗಿದ್ರು.
ಹಾಂ, ಸಿನಿಮಾ ಪತ್ರಕರ್ತರು ಬೇರೆಯವರು.
ಅವಾಗ ನಾನು ಆಗಿದ್ದಂಥ ಚಿತ್ರಜ್ಯೋತಿ ಅನ್ನೋ ಪತ್ರಿಕೆ ಪರವಾಗಿ ಹೋಗಿದ್ದೆ ನಾನು.
ಹಾಂ ಓಕೆ.
ಆಗ ಅಲ್ಲಿ ನಮಗೆ ನಾರಾಯಣ ಸ್ವಾಮಿಯವ್ರ ಪರಿಚಯ ಆಯಿತು. ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ್ವಿ, ಮನೆಗೆ ಬನ್ನಿ ಅಂತಂದರು.
ಹಾಂ
ಆಮೇಲೆ ಅವ್ರ ಮನೆಗೆ ಹೋಗ್ಲಿಕ್ಕೆ ಶುರು ಮಾಡಿದೆ.
ಹ್ಞೂ
ಆಗಲೇ ಅಪರ್ಣ ಅವ್ರಲ್ಲಿ ಬಂದಿದ್ದರು.
ಹ್ಞೂ
ಬಟ್ ಇದೇ ಅಪರ್ಣ ಆ ಅಪರ್ಣ ಅಂತ ನಾವು ಅಂದ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಸೊ ಆಗ ಅಲ್ಲಿಂದ ಶುರುವಾಯ್ತು ಸರ್ ನಮ್ಮ ಪರಿಚಯ.
ಪರಿಚಯ.
ಆಮೇಲೆ ನಾನು ಎಂಬತ್ತೇಳನೇ ಇಸ್ವಿಲಿ ದೂರದರ್ಶನಕ್ಕೆ ಸೇರಿಕೊಂಡೆ. ಅವರು ನಾನು ಸೇರೋಕ್ಕೆ ಮುಂಚೆ ನಿರೂಪಕಿಯಾಗಿ ಬಂದಿದ್ದರು.
ಹ್ಞೂ
ಅಲ್ಲಿಂದ ನಮ್ಮ ಒಡನಾಟ ಮುಂದುವರಿತು. ಅಲ್ಲಿ ನಾಟಕಗಳ ರೆಕಾರ್ಡಿಂಗು, ಸುತ್ತಮುತ್ತ, ಮುನ್ನೋಟ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಾವು ರೆಕಾರ್ಡ್ ಮಾಡ್ತಾಯಿದ್ವಿ.
ಕರೆಕ್ಟು.
ಕಾರ್ಯಕ್ರಮಕ್ಕಿಂತ ಹೆಚ್ಚಾಗಿ ಆ ನಂತರ ಮತ್ತು ಆ ಮುಂಚೆ ನಾವು ಸೇರ್ತಾ ಇದ್ವಿ.
ಹಾಂ
ರೆಕಾರ್ಡಿಂಗಿಗೆ ಮುಂಚೆ ಕೂತ್ಕೊಂಡು ಹರಟೆ ಹೊಡೆಯೋದು, ಇಲ್ಲಿ ಏನೇನು ನಡೀತಾ ಇದೆ ಕಾರ್ಯಕ್ರಮಗಳು, ಸ್ನೇಹ ಸ್ನೇಹ ಅಂದರೆ ಏನು, ಎಲ್ಲ ನಾವು ತುಂಬ ಚರ್ಚೆ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಹಾಗೆ ನಮ್ಮ ಬಾಂಧವ್ಯ ಬೆಳ್ಕೊಂಡು ಹೋಯಿತು.